ಡಾ ಸುಮಿತ್ರ, ಇತಿಹಾಸ ಅಧ್ಯಯನ ಸಹಾಯಕ ಪ್ರಾಧ್ಯಾಪಕರು, ಇತಿಹಾಸ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮುಕ್ತ ಗಂಗೋತ್ರಿ, ಮೈಸೂರು. ಇಂದಿನ ತರಗತಿಯಲ್ಲಿ ನಿಮಗೆ ತೆಗೆದುಕೊಳ್ಳುವಂಥ ವಿಚಾರ ಯಾವುದಪ್ಪ ಅಂತ ಹೇಳಿದ್ರೆ, ಫಸ್ಟ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ, ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ತೆಗೆದುಕೊಳ್ಳುವಂಥ ಅಂಶ ಯಾವುದಪ್ಪ ಅಂತ ಹೇಳಿದ್ರೆ, ಯೂನಿಟ್ ಈಗಾಗಲೇ ನಾವು ಒಂದರಿಂದ ಸೆವೆನ್ ಯೂನಿಟ್ಗಳನ್ನು ಅಥವಾ ಅಧ್ಯಯನ ವಿಭಾಗಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇಂದಿನ ತರಗತಿಯಲ್ಲಿ ಯೂನಿಟ್ ಏಯ್ಟಲ್ಲಿ ಅಂದರೆ ಯೂನಿಟ್ ಘಟಕ ಎಂಟರ ಒಂದು ಅಧ್ಯಯನವನ್ನು ನಾವು ತಿಳ್ಕೊಳ್ಳೋಣ. ಘಟಕ ಎಂಟರ ಅಧ್ಯಯನದಲ್ಲಿ ಯಾವ ವಿಚಾರವನ್ನು ನೀವು ತಿಳ್ಕೊತೀರಾ ಅಂತ ಹೇಳಿದ್ರೆ, ಉತ್ಖನನದ ವಿಧಾನಗಳ ಬಗ್ಗೆ ತಿಳ್ಕೊತೀರಾ, ಉತ್ಖನನದ ವಿಧಾನಗಳ ಬಗ್ಗೆ ತಿಳ್ಕೊತೀರಾ, ಹಾಗೆ ಕ್ಷೇತ್ರ ಅಭಿವೃದ್ಧಿಯ ಅಂಶಗಳು ಏನು ಅನ್ನೋದನ್ನು ತಿಳ್ಕೊತೀರಾ, ಹಾಗೆ ಉತ್ಖನನದ ಪ್ರಕಾರಗಳು ಯಾವುವು ಎಂಬುದನ್ನು ತಿಳ್ಕೊತೀರಾ, ಮತ್ತು ಉತ್ಖನನದ ತತ್ವಗಳು ಯಾವುವು ಎಂಬ ವಿಚಾರವನ್ನು ಇಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೇನೆ. ಈ ಘಟಕವನ್ನು ಅಧ್ಯಯನ ಮಾಡುವಂತಹ ಉದ್ದೇಶ ಏನು ಹಾಗಾದರೆ ಅಂತ ಹೇಳಿದ್ರೆ, ಈ ಘಟಕವನ್ನು ಅಧ್ಯಯನ ಮಾಡಿದ ನಂತರ ನಾವು ತಿಳ್ಕೊಳ್ಳುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಉತ್ಖನನದ ವಿಧಾನವು ಅರ್ಥ ಮಾಡಿಕೊಳ್ಳಲು ಸಮರ್ಥವಾಗಿರುವಂಥದ್ದು. ಎರಡನೆಯ ಪಾಯಿಂಟಿಗೆ ಬಂದಾಗ ಕ್ಷೇತ್ರ ಅಭಿವೃದ್ಧಿಯ ವಿವಿಧ ತಂತ್ರಗಳ ಅಧ್ಯಯನವನ್ನು ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥದ್ದು. ಈ ಘಟಕದಲ್ಲಿ ಉತ್ಖನನದ ತಂತ್ರಗಳು ಏನು ಎಂಬುದನ್ನು ಕಲಿಯುವಂಥದ್ದು, ಹಾಗೆಯೇ ಉತ್ಖನನದ ಪ್ರಕಾರಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳುವುದನ್ನು ಈ ಒಂದು ಘಟಕದಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮೊದಲಿಗೆ ನಾವು ಇಂಟ್ರೊಡಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ ಅಥವಾ ಪೀಠಿಕೆ ಬಗ್ಗೆ ತಿಳ್ಕೊಳ್ಳೋಣ. ಯಾವ ಅಂಶಗಳಿಗೆ ಸಂಬಂಧಪಟ್ಟಂಥ ವಿಚಾರವನ್ನು ನಾವು ಪೀಠಿಕೆಯಲ್ಲಿ ತಿಳ್ಕೊತೀವಿ ಅಂತ ಹೇಳಿದ್ರೆ, ಈ ಅಧ್ಯಯನದಲ್ಲಿ ಪುರಾತತ್ವ ಶಾಸ್ತ್ರದ ಅಧ್ಯಯನ ಮಾಡುವುದರಿಂದ ಹಲವಾರು ಅಂಶಗಳು, ಹಳೆಯ ತಲೆಮಾರಿನ ಜನರ ವಿವಿಧ ಚಟುವಟಿಕೆಗಳ ಬಗ್ಗೆ ಮಾಹಿತಿಗಳು ದೊರೆಯುತ್ತವೆ. ಶಾಸ್ತ್ರಜ್ಞರಿಗೆ ಉತ್ತಮ ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವಂಥದ್ದು, ತಿಳಿದುಕೊಳ್ತಾ ತಿಳಿದುಕೊಳ್ಳುವಂಥದ್ದು, ಹಾಗೆ ವಿವಿಧ ತಂತ್ರಗಳನ್ನು ಉಪಯೋಗಿಸಿ ಯಾವ ರೀತಿ ಉತ್ಖನನವನ್ನು ಕೈಗೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳುವಂಥದ್ದು, ಹಾಗೆಯೇ ಅಲ್ಲಿ ಇರ್ತಕ್ಕಂಥ ಅವಶೇಷಗಳ ಒಂದು ಪರಿಚಯವನ್ನು ಕೂಡ ಮಾಡಿಕೊಳ್ಳುವಂಥದ್ದು, ಹಾಗೆಯೇ ಅಧ್ಯಯನಕ್ಕೆ ಸಿಕ್ಕಂತಹ ಅಂಶಗಳನ್ನು, ಅವಶೇಷಗಳನ್ನು, ಅವಶ್ಯಕವಾಗಿ ಲಭ್ಯವಾಗಿರುವಂಥ ಅಂಶಗಳನ್ನು ತಿಳಿಯುವಂಥದ್ದನ್ನು ನಾವು ಪೀಠಿಕೆ ಮೂಲಕ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಪೀಠಿಕೆಯ ಮೂಲಕ ತಿಳಿಯೋದೇನಂತ ಹೇಳಿದ್ರೆ, ಉತ್ಖನನ ಮಾಡುವುದರ ಒಂದು ಉಪಯೋಗ ಏನು, ಅದರ ಒಂದು ಸಾಧನೆ ಏನು, ಅಥವಾ ಅದರ ಪ್ರಾಮುಖ್ಯತೆ ಏನು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾವು ಪರಿಗಣನೆಗೆ ತೆಗೆದುಕೊಂಡಾಗ, ಮೊದಲಿಗೆ ವಿಚಾರಗಳನ್ನು ತ ಯಾವುದನ್ನು ತಗೋತೀವಿ ಅಂತ ಹೇಳಿದ್ರೆ, ಉತ್ಖನನದ ವಿಧಾನಗಳು ಯಾವ್ಯಾವು ಅಥವಾ ಸಂಶೋಧನೆಯನ್ನು ಕೈಗೊಳ್ಳುವಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ವಿಧಾನಗಳು ಯಾವ್ಯಾವು ಎಂಬುದರ ಒಂದು ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ಉತ್ಖನನದ ವಿಧಾನದಲ್ಲಿ ಎರಡು ಮುಖ್ಯ ಅಂಶಗಳನ್ನು ನಾವು ನೋಡ್ತೇವೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ನಿರಂಕುಶ ಉತ್ಖನನ, ಮೊದಲನೇದು ಯಾವುದು? ನಿರಂಕುಶ ಉತ್ಖನನ. ಮತ್ತು ಎರಡನೇ ಅಂಶ ಯಾವುದಪ್ಪ ಅಂತ ಹೇಳಿದ್ರೆ ಸರ ವಿಂಗಡಣಾತ್ಮಕ ಉತ್ಖನನ ಅಂತೇಳಿ. ಸರ ವಿಂಗಡಣಾತ್ಮಕ ಉತ್ಖನನ ಅಂದರೆ ಏನು? ಮೊದಲಿಗೆ ನಾವು ತಿಳ್ಕೊಳ್ಬೇಕಾಗಿದ್ದು ನಿರಂಕುಶ ಉತ್ಖನನ ಅಂದರೆ ಏನು ಎಂಬುದನ್ನು ಮೊದಲಿಗೆ ತಿಳ್ಕೊಳ್ಳೋಣ. ಘಟಕ ಎಂಟರ ಅಧ್ಯಯನದಲ್ಲಿ ಇರ್ತಕ್ಕಂತಹ ವಿಧಾನಗಳು ಅಂದರೆ ಉತ್ಖನನ ಅಥವಾ ಭೂ ಸಂಶೋಧನೆಯ ವಿಧಾನಗಳು ಯಾವುವು ಅಂದಾಗ ಎರಡು ಭಾಗಗಳನ್ನು ನಾವು ನೋಡಿದ್ವಿ, ನಿರಂಕುಶ ಉತ್ಖನನ ಮತ್ತು ಸರ ವಿಂಗಡಣಾತ್ಮಕ ಉತ್ಖನನ ಅಂತೇಳಿ. ಮೊದಲಿಗೆ ನಾವು ತಿಳ್ಕೊಳ್ಳೋಣ ನಿರಂಕುಶ ಉತ್ಖನನ ಅಂದರೆ ಏನು, ಅದರಿಂದ ತಿಳ್ಕೊಳ್ಳುವಂಥ ಅಂಶಗಳು ಯಾವುದು ಎಂಬುದರ ಬಗ್ಗೆ ಪರಿಚಯವನ್ನು ಮಾಡಿಕೊಳ್ಳೋಣ. ಹೆಸರೇ ಸೂಚಿಸುವಂತೆ ಈ ವಿಧಾನದಲ್ಲಿ ಸರ ವಿಂಗಡಣೆಗೆ ಗಮನೀಯವಾಗಿರುವುದಿಲ್ಲ. ನಿರ್ದಿಷ್ಟವಾದಷ್ಟು ನಿರ್ದಿಷ್ಟವಾದಷ್ಟು ಆಳದಷ್ಟು ಅಂದರೆ ಅದು ಉದ್ದದಷ್ಟು ಅಂತ ಹೇಳಿದ್ರೆ ಹೆಚ್ಚಿನ ಭಾಗವನ್ನು ಮಣ್ಣನ್ನು ಉತ್ಖನನದಿಂದ ಮಣ್ಣನ್ನು ಉತ್ಖನನದಿಂದ ಗುಂಡಿಯಿಂದ ಅಂದರೆ ಒಂದು ಗುಂಡಿಯನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ಉತ್ಖನನ ಮಾಡುವಂಥದ್ದಲ್ಲಿ ಭೂಮಿಯ ಒಳಪದರವನ್ನು ತೆಗೆಯುವಂಥ ಸಂದರ್ಭ ಅಂತೇಳಿ ಭೂಮಿಯ ಒಳಪದರವನ್ನು ತೆಗೆಯುವಂಥ ಸಂದರ್ಭ ಅಂತೇಳಿ ಅಲ್ಲಿ ಗುಂಡಿಯನ್ನು ಏನು ಮಾಡ್ತಾರೆ, ಸಮತಟ್ಟಾಗಿ ತೋಡುವಂಥ ಕೆಲಸವನ್ನು ಮಾಡಲಾಗುತ್ತೆ. ಅದರಲ್ಲಿ ದೊರೆಯುವಂತಹ ಪ್ರಾಚ್ಯ ವಸ್ತುಗಳು. ವಿಧಾನ ಮೊದಲನೇ ವಿಧಾನ ನಿರಂಕುಶ ವಿಧಾನ ಅಂತ ಹೇಳಿದ್ರೆ ಏನು ಹೇಳ್ತೀವಿ ನಾವು ಅಂತ ಹೇಳಿದ್ರೆ ಭೂಮಿಯ ಮಣ್ಣನ್ನು ಅಗಲವಾಗಿ ತೆಗೆದು ಗುಂಡಿಯ ಒಳಗೆ ಗುಂಡಿಯಿಂದ ಸಮತಟ್ಟಾಗಿ ರೌಂಡಾಕಾರಿಗೆ ಅಥವಾ ಸಮತಟ್ಟಾಗಿ ತೋಡುವುದರಲ್ಲಿ ಅಲ್ಲಿ ದೊರೆಯುವಂತಹ ಪ್ರಾಚ್ಯ ವಸ್ತುಗಳನ್ನು ದಾಖಲು ಮಾಡಿಕೊಳ್ಳುತ್ತಾರೆ. ಯಾವುದರಲ್ಲಿ? ನಿರಂಕುಶ ಉತ್ಖನನದಲ್ಲಿ. ಹಾಗೆಯೇ ನಂತರ ಆಳದ ಮಣ್ಣನ್ನು ಮತ್ತೆ ಸಮತಟ್ಟಾಗಿ ತೋಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಹೀಗೆ ಈ ವಿಧಾನದಲ್ಲಿ ನಿರ್ದಿಷ್ಟ ಆಳದ ಮಣ್ಣನ್ನು ಮಟ್ಟ ಮಟ್ಟವಾಗಿ ತೋಡಲಾಗುತ್ತದೆ. ಅಲ್ಲಿ ದೊರೆಯುವಂತಹ ಪ್ರಾಚ್ಯ ವಸ್ತುಗಳನ್ನು ಮತ್ತು ಅಲ್ಲಿ ದೊರೆತಂತಹ ಮಟ್ಟಗಳಿಗೆ ಅನುಸಾರವಾಗಿ ದಾಖಲು ಮಾಡಲಾಗುತ್ತದೆ. ಪ್ರಾಚ್ಯ ವಸ್ತು ದೊರೆತ ಮಟ್ಟವು ಅದರ ಸಮೀಕ್ಷೆ ಕಾಲಮಾನದ ಸೂಚಿಯಾಗಿದೆ ಎಂದು ತಿಳಿಯಲಾಗುತ್ತದೆ. ಅಂದರೆ ಒಂದೇ ಆಳದಲ್ಲಿ ದೊರೆತ ವಸ್ತುಗಳೆಲ್ಲ ಸಮಕಾಲೀನವೆಂದು ಅರ್ಥ. ಈ ವಿಧಾನವನ್ನು ಶಾಸ್ತ್ರೀಯವಲ್ಲವೆಂದು ಸ್ಪಷ್ಟವಿದ್ದರೂ ಕೆಲವು ಪುರಾತತ್ವ ಶಾಸ್ತ್ರಜ್ಞರು ಇದನ್ನು ಎಂದಿಗೂ ಬಳಸುವಂಥದ್ದನ್ನು ನಾವು ಕಾಣ್ತೀವಿ. ಇದನ್ನು ಏನಂತ ಕರಿತೀವಿಯಪ್ಪ ಅಂತ ಹೇಳಿದ್ರೆ ನಿರಂಕುಶ ಉತ್ಖನನ ವಿಧಾನ ಅಂತೇಳಿ ಕರೆಯುವಂಥದ್ದು. ಹಾಗಾದರೆ ಮತ್ತೊಂದು ಪಾಯಿಂಟ್ ಯಾವುದಪ್ಪ ಅಂತ ಹೇಳಿದ್ರೆ ಸರ ವಿಂಗಡಣಾತ್ಮಕ ಉತ್ಖನನ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸರ ವಿಂಗಡಣಾತ್ಮಕ ಉತ್ಖನನ ಅಂದರೆ ಏನು? ಸರ ವಿಂಗಡಣೆಯ ತತ್ವವನ್ನು ಗಮನದಲ್ಲಿರಿಸಿಕೊಂಡು ನರವ ನಡೆಸಲಾಗುವಂತಹ ಉತ್ಖನನಕ್ಕೆ ಸ್ತರ ವಿಂಗಡಣಾತ್ಮಕ ಉತ್ಕ ಉತ್ಖನನ ಅಂತೇಳಿ ಕರೀತಾರೆ. ಸ್ತರ ವಿಂಗಡಣಾತ್ಮಕ ಉತ್ಖನನ ಅಂತ ಹೇಳಿದ್ರೆ ಆ ತತ್ವವನ್ನು ಗಮನದಲ್ಲಿರಿಸಿಕೊಂಡು ನಡ ನಡೆಸಲಾಗುವಂತಹ ಉತ್ಖನನಕ್ಕೆ ಸ್ತರ ವಿಂಗಡಣಾತ್ಮಕ ಉತ್ಖನನ ಅಂತ ಕರೀತಾರೆ. ಅಂದರೆ ಯಾವುದೇ ಒಂದು ನಿವೇಶನದ ಉತ್ಖನನದಿಂದ ಕಂಡುಕೊಳ್ಳಬೇಕಾಗಿರುವ ವಿಷಯದ ವ್ಯಾಪಕ ವ್ಯಾಪಕತೆಗೆ ಅನುಗುಣವಾಗಿಯೂ ನಿವೇಶನದ ಸ್ವರೂಪಕ್ಕನುಗುಣವಾಗಿಯೂ ಕೆಲವು ಉತ್ಖನನ ವಿಧಾನಗಳನ್ನು ಕಲ್ಪಿಸಿರುವಂಥದ್ದು. ನಿವೇಶನಗಳನ್ನು ಅವುಗಳ ಸ್ವರೂಪವನ್ನು ಗುಣವಾಗಿ ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಅದು ಯಾವುದಪ್ಪ ಅಂತೇಳಿದರೆ ವಸತಿ ನಿವೇಶನ, ಮತ್ತೊಂದು ಸ್ಮಶಾನ ನಿವೇಶನ. ವಸತಿ ನಿವೇಶನದಲ್ಲಿ ದೊರೆಯುವಂಥ ಮನುಷ್ಯರಿಗೆ ಸಂಬಂಧಪಟ್ಟಂತಹ ಆ ಪ್ರಾಚ್ಯ ವಸ್ತುಗಳ ಒಂದು ಪರಿಕಲ್ಪನೆಯನ್ನು ನಾವು ನೋಡ್ತೀವಿ. ಸ್ಮಶಾನ ಅಂದಾಗ ಭೂಮಿಯಲ್ಲಿ ಹುದುಗಿಟ್ಟಂಥ ಮನುಷ್ಯನ ಒಂದು ಅಸ್ಥಿಪಂಜರವನ್ನು ಕಲೆ ಹಾಕಿ ಅದು ಯಾವ ಕಾಲಮಾನಕ್ಕೆ ಸಂಬಂಧಿಸಿದ್ದು, ಆ ಅಸ್ಥಿಪಂಜರ ಹೆಣ್ಣೋ ಅಥವಾ ಗಂಡೋ ಎಂಬ ಪರಿಶೀಲನೆ ಮಾಡುವಂತಹ ಒಂದು ಕಾರ್ಯವನ್ನು ಕೈಗೊಳ್ಳುವಂಥದ್ದನ್ನು ನಾವು ಸ್ತರ ವಿಂಗಡಣಾತ್ಮಕದಲ್ಲಿ ಎರಡು ವಿಧಾನಗಳನ್ನು ನೋಡುವಂಥದ್ದು. ಒಂದು ವಸತಿ ನಿವೇಶನ, ಮತ್ತೊಂದು ಸ್ಮಶಾನ ನಿವೇಶನ ಅಂತೇಳಿ ಕರೆಯುವಂಥದ್ದು. ಹೀಗೆ ಸ್ತರ ವಿಂಗಡಣಾತ್ಮಕ ಉತ್ಖನನ ಅಂತೇಳಿ ಕರಿತೇವೆ. ಹಾಗಾದರೆ ಮತ್ತೊಂದು ಪಾಯಿಂಟ್ ಯಾವುದು ಅಂತೇಳಿದರೆ ಕ್ಷೇತ್ರ ಅಭಿವೃದ್ಧಿಯ ತಂತ್ರಗಳು. ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಾದ್ರೆ ಬಳಸಲಾಗುವಂಥ ತಂತ್ರಗಳು ಏನು ಅನ್ನುವುದನ್ನು ನಾವು ನೋಡೋಣ. ಉದಾಹರಣೆಗೆ ಸಾವಿರದ ಎಂಟುನೂರ ಐವತ್ತರಿಂದ ಸಾವಿರದ ಎಂಟುನೂರ ಐವತ್ತರಿಂದ ಸಾವಿರದ ಒಂಬೈನೂರವರೆಗಿನ ಅರ್ಧ ಶತಮಾನವು ಪ್ರಾಚೀನತೆಯ ಇತಿಹಾಸ ಮತ್ತು ಭೂವಿಜ್ಞಾನದಿಂದ ಪುರಾತತ್ವ ಶಾಸ್ತ್ರದ ಪುರಾತತ್ವ ಶಾಸ್ತ್ರದ ಜನ್ಮವನ್ನು ಕಂಡಂಥ ಒಂದು ಕಾಲ. ಯಾವ ಕಾಲ? ಸಾವಿರದ ಎಂಟುನೂರ ಐವತ್ತರಿಂದ ಸಾವಿರದ ಒಂಬೈನೂರರವರೆಗಿನ ಒಂದು ಕಾಲವನ್ನು ನಾವು ಕಾಣ್ತೇವೆ. ಮನುಷ್ಯನ ಪ್ರಾಚೀನತೆ ಮತ್ತು ಪ್ರಾಚೀನ ಈಜಿಪ್ಟ್, ಆ ಸೀರಿಯಲ್ ಮತ್ತು ಸುಮೇರಿಯನ್ ಪುರಾವೆಗಳ ಆವಿಷ್ಕಾರ ಮತ್ತು ಮನುಷ್ಯನ ಇತಿಹಾಸ ಪೂರ್ವ ಸಂಸ್ಕೃತಿಗಳ ಸಂಕೀರ್ಣವಾದಂತಹ ಅನುಕ್ರಮದ ಸೃಷ್ಟಿ ಅಂತ ಹೇಳಿ ಕರೀತಾರೆ. ಇಂಥ ಒಂದು ಸೃಷ್ಟಿಯ ಕ್ಷೇತ್ರ ಅಭಿವೃದ್ಧಿಯ ರಕ್ಷಣೆಯು ವ್ಯವಸ್ಥಿತ ಪುರಾತತ್ವ ಶಾಸ್ತ್ರದ ತಂತ್ರಗಳ ಅವಲಂಬವನ್ನು ಪ್ರಾರಂಭಿಸುತ್ತೆ. ಇದು ಮೊದಲಾರ್ಧದಲ್ಲಿ ಮತ್ತು ನಂತರದ ಸಮುದಾಯಗಳಲ್ಲಿ ಮೊದಲಾರ್ಧದಲ್ಲಿ ಮತ್ತು ನಂತರದ ಸಮುದಾಯದವರೆಗೆ ಉತ್ಖನನವು ತ್ವರಿತವಾಗಿ ಕೈಗೊಳ್ಳುವಂಥ ಒಂದು ಕಾರ್ಯವನ್ನು ಕೈಗೊಳ್ಳಲಾಗುತ್ತೆ. ಇದಕ್ಕೆ ಸಂಬಂಧಿಸಿದಂತಹ ಪಿರಮಿಡ್ ಪಿರಮಿಡ್ ಮತ್ತು ಯುರೋಪಿಯನ್ ವಸ್ತು ಸಂಗ್ರಹಾಲಯಗಳು ಕೂಡ ಪ್ರಮುಖವಾದಂಥ ಅಂಶಗಳನ್ನು ಒಳಗೊಂಡಿದೆ. ಹಾಗೆಯೇ ಖಾಸಗಿ ಕಲಾಕೃತಿಗಳನ್ನು ಕೂಡ ಒಳಗೊಂಡಿದೆ. ಸ್ವಾಧೀನಪಡಿಸಿಕೊಳ್ಳುವುದರೊಂದಿಗೆ ನಿಮ್ರದ್ನಲ್ಲಿ ಉತ್ಖನನ ಮಾಡುವ ತನ್ನ ಉದ್ದೇಶವನ್ನು ಲೇಯಾರ್ಡ್ ಸ್ಮಿತ ಲಿಯಾರ್ಡ್ ಸ್ಮಿತ್ ಎಂಬುವನು ವಿವರಿಸಿರುವಂತಹ ಅಂಶವನ್ನು ನಾವು ಕಾಣ್ತೇವೆ. ಹೀಗೆ ಕ್ಷೇತ್ರ ಅಭಿವೃದ್ಧಿಯ ತಂತ್ರಗಳನ್ನು ಮಾಡುವಂಥ ವಿಧಾನಗಳು ಕೂಡ ಭಾಳ ಮುಖ್ಯವಾದಂಥ ಅಂಶಗಳನ್ನು ನಾವು ಇಂದಿನ ಸನ್ನಿವೇಶವನ್ನು ನಾವು ಕಾಣ್ತೇವೆ. ಹಾಗಾದರೆ ಮತ್ತೊಂದು ಅಂಶ ಏನಪ್ಪ ಅಂತೇಳಿದರೆ, ಈ ಕ್ಷೇತ್ರ ವಿಂಗಡಣೆಯ ಅಭಿವೃದ್ಧಿಯ ತಂತ್ರಗಳ ಒಂದು ಮಾಹಿತಿಯನ್ನು ನಾವು ನೋಡಿದಾಗ, ಕ್ಷೇತ್ರ ವಿಂಗಡಣೆಯ ತತ್ವವನ್ನು ನಾವು ನೋಡಿದಾಗ, ಅಭಿವೃದ್ಧಿಯ ಒಂದು ತತ್ವವನ್ನು ನಾವು ನೋಡಿದಾಗ, ಸಮಯ ಮತ್ತು ಅನಿ ಕನಿಷ್ಠ ವೆಚ್ಚದಲ್ಲಿ, ಸಮಯ ಮತ್ತು ಹಣದ ಕನಿಷ್ಠ ವೆಚ್ಚದಲ್ಲಿ ಸಮಯ ಮತ್ತು ಹಣದ ಕನಿಷ್ಠ ವೆಚ್ಚದಲ್ಲಿ ಉತ್ತಮವಾಗಿ ಸಂರಕ್ಷಿಸಲಾದ ಕಲೆಯ ವಸ್ತುಗಳ ಹೆಚ್ಚಿನ ಸಂಖ್ಯೆಯನ್ನು ಪಡೆಯಲು ಇದು ಅವರ ವರ್ಕದಲ್ಲಿ ಉಕ್ಕಣಗಳು ಮಾಡುವ ಸಮಯ ಮತ್ತು ಹಣದ ಕನಿಷ್ಠ ವೆಚ್ಚದಲ್ಲಿ ಪ್ರಮುಖವಾದಂತಹ ದೊಡ್ಡ ಮತ್ತು ವಸ್ತು ಸಂಗ್ರಹಾಲಯದ ತುಣುಕುಗಳನ್ನು ಹುಡುಕುವ ಪ್ರಮುಖವಾದಂತಹ ಒಂದು ಪ್ರೇರೇಪಿಸಲ್ಪಟ್ಟಿರುವಂತಹ ಅಂಶಗಳನ್ನು ನಾವಿಲ್ಲಿ ಕಾಣ್ತೀವಿ. ಇದರಿಂದ ಪಂಪನ ಇತಿ ಪಂಪ ಇತಿಹಾಸದಲ್ಲಿ ಮೊದಲ ದೊಡ್ಡ ಯೋಜಿತ ಉತ್ಖನನವನ್ನು ನಡೆಸಲಾಗುತ್ತದೆ. ಈ ಯೋಜನೆಯು ನೇಪಲ್ಸ್ನ ವಿದ್ವಾಂಸರಾದಂತಹ ಮೈಕಲ್ ಆರ್ದಿಟಿ ಅಂತೇಳಿ ಮೈಕಲ್ ಆರ್ದಿಟಿ ಅವರು ಕಾರಣರಿಂದಾಗಿತ್ತು. ಮತ್ತು ಈ ಕೆಲಸದಲ್ಲಿ ಯಾರನ್ನು ಎಷ್ಟನ್ನು ನೇಮಕ ಮಾಡ್ಕೊಂಡಿದ್ರು ಅಂತ ಹೇಳಿದರೆ ಸುಮಾರು ಆರುನೂರು ಜನರನ್ನು ನೇಮಕವನ್ನು ಮಾಡಿಕೊಂಡಿದ್ರು. ಕೆಲವೊಮ್ಮೆ ನೇಮಿಸಿಕೊಳ್ಳಲು ಕೂಡ ಸಾಕಷ್ಟು ಹಣವೂ ಕೂಡ ಬೇಕಾಗಿರುತ್ತೆ. ಇಂತಹ ಒಂದು ಕ್ಷೇತ್ರದ ಅಭಿವೃದ್ಧಿಗಾಗಿ ಅನೇಕ ವ್ಯಕ್ತಿಗಳನ್ನು ಪರಿಚಯ ಮಾಡುವುದರ ಜೊತೆಗೆ ಅನೇಕ ವ್ಯಕ್ತಿಗಳನ್ನು ನೇಮಕ ಮಾಡುವುದರ ಮೂಲಕ ಉತ್ಖನನವನ್ನು ಕೈಗೊಳ್ಳುವಂತಹ ಕನಿಷ್ಠ ವೆಚ್ಚದಲ್ಲಿ ಕನಿಷ್ಠ ಹಣವನ್ನು ಬಳಕೆ ಮಾಡಿಕೊಳ್ಳುವುದರ ಮೂಲಕವಾಗಿ ಉತ್ಖನನವನ್ನು ಕೈಗೊಳ್ಳಲಾಗ್ತಾ ಇತ್ತು. ಹಾಗೆಯೇ ಯಾವ ರೀತಿಯ ಒಂದು ಉತ್ಖನನವನ್ನು ಮಾಡ್ತಾಯಿದ್ರು ಅಂತ ಹೇಳಿದಾಗ ಓಂಡಗಳು ಮತ್ತು ನದಿಗಳು ಅಂತೇಳಿ, ಓಂಡಗಳು ಮತ್ತು ನದಿಗಳು. ಜನರಲ್ ಫೀಟ್ ರಿವರ್ಸ್ ಇತಿಹಾಸದ ಪೂರ್ವ ಪುರಾತತ್ವ ಶಾಸ್ತ್ರಕ್ಕೆ ಎರಡು ದೊಡ್ಡ ಕೊಡುಗೆಗಳನ್ನು ನೀಡ್ತಾರೆ. ಮೊದಲನೇದು ಯಾವುದಪ್ಪ ಅಂತ ಹೇಳಿದ್ರೆ ಆರ್ಟಿಫ್ಯಾಕ್ಟ್ಗಳ ವಿಸ್ತರಣೆ ವಿಶ್ಲೇಷಣೆ ಅಂತೇಳಿ, ಆರ್ಟಿಫ್ಯಾಕ್ಟ್ಗಳ ವಿಶ್ಲೇಷಣೆಗೆ ಸಂಬಂಧಿಸಿದರೆ. ಎರಡನೇದು ಏನಪ್ಪ ಅಂತ ಹೇಳಿದ್ರೆ ಉತ್ಖನನದ ತಂತ್ರಕ್ಕೆ ಪೀಠ ರಿವರ್ಸ್ ಸಾವಿರದ ಎಂಟುನೂರ ಐವತ್ತೊಂದು ಮತ್ತು ಸಾವಿರದ ಎಂಟುನೂರ ಐವತ್ತೇಳರ ನಡುವೆ ನಡೆಯುವಂಥದ್ದು. ಸಾವಿರದ ಎಂಟುನೂರ ಐವತ್ತೊಂದು ಮತ್ತು ಐವತ್ತೇಳರ ನಡುವೆ ನಡೆಯುವ ಓಲ್ಟಿಚ್ ವೃತ್ತಿಪರವಾಗಿ ಕಾಳಜಿಯನ್ನು ವಹಿಸ್ತಾರೆ. ಐಸೆ ಅವರು ವಾಸ್ತವವಾಗಿ ಮೈಸೂರು ಸ್ಕೂಲ್ ಆಫ್ ಸಂಶೋಧನೆಗಾಗಿ ರೆಮ್ ಪ್ರತಿಭೆಗಳನ್ನು ಗುರುತಿಸುವಂಥ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಆದ್ದರಿಂದ ಅಭಿವೃದ್ಧಿಯ ಕಾರ್ಯಗಳನ್ನು ಕೈಗೊಳ್ಳುವಲ್ಲಿ ಕೆಲವೊಂದು ಸಂಸ್ಥೆಗಳು ಕೂಡ ಸಹಾಯವನ್ನು ಮಾಡಿರುವಂಥದ್ದು. ಹಾಗೆಯೇ ಪ್ರಕಾ ಸಂಸ್ಥೆಗಳನ್ನು ಅಭಿವೃದ್ಧಿ ಮಾಡುವಂಥ ಅನುಕ್ರಮಗಳ ಅಭಿವೃದ್ಧಿ ಕಾರ್ಯವನ್ನು ಪ್ರಕಾರಗಳ ಸಂಗ್ರಹಗಳನ್ನು ಅನುಷ್ಠಾನಗೊಳಿಸುವುದನ್ನು ಕೂಡ ನಾವು ಈ ಅಧ್ಯಯನದಲ್ಲಿ ತಿಳ್ಕೊತೇವೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಜೈವಿಕ ಜ್ಞಾನವನ್ನು ತಿಳಿಸುವಂಥದ್ದು, ಜೈವಿಕ ಜ್ಞಾನವನ್ನು ತಿಳಿಸುವಂಥದ್ದಾಗಿದೆ. ವಿಕಾಸಾತ್ಮಕವಾದಂತಹ ಒಂದು ಅಧ್ಯಯನದಿಂದ, ಬಂದೂಕುಗಳ ಅಧ್ಯಯನದಿಂದ ಅವನು ಅದೇ ತತ್ವಗಳ ಭವಿಷ್ಯದ ಇತರೆ ಉತ್ತರಗಳ ಅಭಿವೃದ್ಧಿಯನ್ನು, ಉತ್ಖನನದ ಅಭಿವೃದ್ಧಿಯನ್ನು ಕೈಗೊಳ್ಳುವಂಥ ಕೆಲಸವನ್ನು ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಅನೇಕ ತಜ್ಞರು ಉತ್ಖನನದ ಕಾರ್ಯವನ್ನು ಕೈಗೊಳ್ಳುವಲ್ಲಿ ಹೊಂಡಗಳು ಮತ್ತು ನದಿಗಳ ಪಾತ್ರದಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ನಿರ್ವಹಿಸಿರುವಂಥದ್ದನ್ನು ಕೂಡ ನಂಬಲು ಅರ್ಹವಾದಂಥ ಒಂದು ಕಾರಣವಾಗಿದೆ ಎಂಬುದನ್ನು ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಮಾನವನ ಕುಲದ ಕ ಮಾನವನ ಕುಲದ ವಸ್ತುಗಳು ಮತ್ತು ಕಲ್ಪನೆಗಳು ಕೂಡ ಪ್ರಮುಖವಾದಂಥ ಅಂಶಗಳನ್ನು ಈ ಅಧ್ಯಯನದ ಮೂಲಕ ನಾವು ತಿಳಿತೇವೆ. ಓಣ ಮತ್ತು ನದಿಗಳನ್ನು ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ, ಹೊಂಡ ಮತ್ತು ನದಿಗಳನ್ನು ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಆಗ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ಯಾವ ಉಪಕರಣಗಳನ್ನು ಬಳಸ್ತಾರೆ, ಅವುಗಳನ್ನು ಹೊರತೆಗೆಯುವಂಥ ಪ್ರಾಚ್ಯ ವಸ್ತುಗಳನ್ನು ಹೊರತೆಗೆಯುವಲ್ಲಿ ಉಪಕರಣಗಳು ಏನು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಟ್ರೋವಾಲಿ ಎಂಬುವನು ಟ್ರೋವಾಲ್ ಕೈಫೆ ಮತ್ತು ಬ್ರೀಫ್ಗಳು ಉಳಿದಿರುವಂತಹ ಮಣ್ಣಿನ ಪದರ ಮಣ್ಣಿನ ಪದರ ಮತ್ತು ಕಲಾಕೃತಿಗಳು ಮತ್ತು ಭವಿಷ್ಯಗಳು ಮತ್ತು ವಾಸ್ತುಶಿಲ್ಪವನ್ನು ಬಹಿರಂಗಪಡಿಸಲು ಮಣ್ಣನ್ನು ತೆಗೆಯುವಂಥ ಸಲಕೆಗಳಿರ್ತವೆ. ಮಣ್ಣನ್ನು ತೆಗೆಯುವ ಸಲಕೆಗಳು, ಬಕೆಟುಗಳು, ಬುಟ್ಟಿಗಳು, ಮಾನವ ಸಂಪನ್ಮೂಲಗಳು ಅಂದರೆ ವ್ಯಕ್ತಿಗಳು, ಯೋಜನಾ ನಿರ್ದೇಶಕರು ಅಂದರೆ ಡೈರೆಕ್ಟ್ ಡೈರೆಕ್ಟರು ಮತ್ತು ಸಹ ನಿರ್ದೇಶಕರು, ಉಪನಿರ್ದೇಶಕರು ಉತ್ಖನನ ತಂಡದ ನಾಯಕರಾಗಿರ್ತಾರೆ. ಒಂದು ಹೊಂಡವನ್ನು ತೆಗಿಬೇಕಾದ್ರೆ, ಒಂದು ನದಿಯ ಮೂಲವನ್ನು ಕಂಡುಹಿಡಿಬೇಕಾದ್ರೆ, ಇವೆಲ್ಲಗಳ ಪ್ರಮಾಣವನ್ನು ಮಾಡಬೇಕಾದ್ರೆ ಯಾವ ಉಪಕರಣಗಳನ್ನು ಅಲ್ಲಿ ಬಳಸ್ತಾಯಿದ್ರು? ಉತ್ಖನನ ಮಾಡುವಲ್ಲಿ ಬಳಸ್ತಕ್ಕಂಥ ವಸ್ತುಗಳು ಸಲಾಕೆಗಳಿರ್ಬೋದು, ಮಣ್ಣಿನ ಪದರ, ಕಲಾಕೃತಿಗಳಿರ್ಬೋದು, ಜೊತೆಗೆ ಅಲ್ಲಿನ ವಾಸ್ತು ಸಂ ವಾಸ್ತುಶಿಲ್ಪವನ್ನು ಬಹಿರಂಗಪಡಿಸುವುದಕ್ಕಾಗಿ ಅನೇಕ ಸಲಕೆಗಳು, ಬಕೆಟ್ಗಳು, ಬುಟ್ಟಿಗಳು ಇವೆಲ್ಲ ಯಾಕೆ ಬಳಸ್ತಾ ಇದ್ರಪ್ಪ ಅಂತೇಳಿದ್ರೆ ಭೂಮಿಯ ಒಳಪದರವನ್ನು ಹೊರತೆಗೆಯುವಂಥ ಸಂದರ್ಭದಲ್ಲಿ ಸಲಾಕೆಗಳ ಮೂಲಕ ಮಣ್ಣನ್ನು ತೆಗಿತಾಯಿದ್ರು. ಆ ಮಣ್ಣನ್ನು ತೆಗೆದಂಥ ಮಣ್ಣನ್ನು ಬುಟ್ಟಿಗಳಲ್ಲಿ ತುಂಬ್ಕೋತಾಯಿದ್ರು, ಬಕೆಟ್ಗಳಲ್ಲಿ ತುಂಬ್ಕೋತಾಯಿದ್ರು. ಅದಕ್ಕಾಗಿ ಆ ಸಲಕರಣೆಗಳನ್ನು, ಬುಟ್ಟಿಗಳನ್ನು ಅವರು ಬಳಸ್ತಾಯಿದ್ರು. ಯಾರ ಮೂಲಕ? ಮಾನವ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವುದರ ಮೂಲಕ ಇಂಥ ಕಾರ್ಯವನ್ನು ಮಾಡ್ತಾಯಿದ್ರು. ಯಾರ ನೇತೃತ್ವದಲ್ಲಿ ಅಂತ ಹೇಳಿದ್ರೆ ನಿರ್ದೇಶಕರ ನೇತೃತ್ವದಲ್ಲಿ, ಸಹ ನಿರ್ದೇಶಕರ ನೇತೃತ್ವದಲ್ಲಿ ಈ ಕಾರ್ಯ ನಡೀತಾ ಇತ್ತು. ಅಂದರೆ ಏಕಾಏಕಿಯಾಗಿ ಯಾರೂ ಕೂಡ ಉತ್ಖನನ, ಒಂದು ಭೂಮಿಯನ್ನು ಉತ್ಖನನ ಮಾಡೋ ಹಾಗಿಲ್ಲ. ಅದಕ್ಕಾಗಿ ಒಬ್ಬ ವ್ಯಕ್ತಿಯನ್ನು, ಒಬ್ಬ ತಜ್ಞನನ್ನು, ಒಬ್ಬ ಇತಿಹಾಸ ತಜ್ಞನನ್ನು, ಪ್ರಮುಖ ನಿರ್ದೇಶಕರುಗಳನ್ನು ನೇಮಕ ಮಾಡಿರ್ತಾರೆ ಸಂಸ್ಥೆಯಿಂದ. ಯಾವುದೇ ಒಂದು ಸಂಸ್ಥೆಯಿಂದ, ಪ್ರಾಕ್ತನ ಇಲಾಖೆಯಿಂದ ಅವರನ್ನು ನೇಮಕ ಮಾಡಿರ್ತಾರೆ. ಆ ನೇಮಕ ಮಾಡಿದಂಥವರ ನೇತೃತ್ವದಲ್ಲಿ ಹೋಗಿ ಆ ಪ್ರಾಚ್ಯ ವಸ್ತುಗಳನ್ನು ಕಂಡುಹಿಡಿಯುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು. ಹಾಗೆಯೇ ಖರ್ಚಿನ ಉದ್ದಕ್ಕೂ ಸರಿಯಾಗಿ ಮುನ್ನಡೆಯನ್ನು ಮಾಡಬೇಕು ಅಂತೇಳಿ ವಿಷಯ ಮತ್ತು ಅದರ ಸಂಬಂಧಿತ ವಿಚಾರಗಳ ವಿಭಾಗಗಳಲ್ಲಿ ತಾಂತ್ರಿಕ ಸಿಬ್ಬಂದಿಯನ್ನು ಕೂಡ ಸಂಘಟಿಸಲು ಮತ್ತು ನಿಯಂತ್ರಿಸಲು ಸಾಧ್ಯವಾಗುವಂತೆ ವಿವಿಧ ಶಾಖೆಗಳೊಂದಿಗೆ ಅವರು ಪರಿಚಿತರಾಗ್ತಾ ಇದ್ರು. ಹೀಗೆ ಉಪಕರಣಗಳ ಪಾತ್ರವೂ ಕೂಡ ಒಂದು ಭೂ ಸಂಶೋಧನೆ ಅಥವಾ ಭೂ ಉತ್ಖನನದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಇತ್ತು. ನಂತರ ಅದೇ ರೀತಿಯಾಗಿ ಸೈಟ್ ಮೇಲ್ವಿಚಾರಕರು, ಯಾವ ಭೂಮಿಯನ್ನು ನಾವು ಹೋಗ್ತೀವಿ ಅದರ ಮೇಲ್ವಿಚಾರಕರು ಯಾರು ಅಂತ ಮೊದಲು ತಿಳ್ಕೋಬೇಕು. ಭೂಮಿಯ ಒಂದು ಸಂಶೋಧನೆಯನ್ನು ಕೈಗೊಳ್ಳಬೇಕು ಅಂದಾಗ ಎಲ್ಲ ಒಂದು ಸಲಕರಣೆಗಳನ್ನಾಗಿರ್ಬೋದು, ಬುಟ್ಟಿಗಳನ್ನಾಗಿರ್ಬೋದು, ಅಥವಾ ನಿರ್ದೇಶಕರ ನೇತೃತ್ವ ಆಗಿರ್ಬೋದು, ಇವರೆಲ್ಲರನ್ನು ಸಂಘಟಿತಂಥ ಜನರನ್ನು ಕೂಡಿಸ್ಕೊಂಡು ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಏಕಾಏಕಿಗೆ ಭೂಮಿಯನ್ನು ತೆಗೆಯುವಾಗಿಲ್ಲ. ಅದು ಯಾರ ಮೇಲ್ವಿಚಾರಕರ ಭೂ ಕೈ ಕೆಳಗೆ ಆ ಭೂಮಿ ಇದೆ, ಅದನ್ನು ಸೈಟ್ನ ಮೇಲ್ವಿಚಾರಕರು ಯಾರು ಅನ್ನೋದನ್ನು ಗುರುತಿಸ್ಕೋತಾ ಇದ್ರು. ಅವರು ಪುಟ್ಟ ಸಮುದಾಯದ ಉದ್ಯೋಗಿಗಳ ಆಗಬೇಕಾಗಿರಲಿಲ್ಲ, ವಿದ್ಯಾರ್ಥಿ ತರಬೇತಿ ಪಡೆದಂಥವರು. ಇಂಥ ಕಾರ್ಯವನ್ನು ಯಾರು ಮಾಡ್ತಾಯಿದ್ರು ಅಂತ ಹೇಳಿದ್ರೆ ತರಬೇತಿಯನ್ನು ಪಡೆದಂತಹ ವಿದ್ಯಾರ್ಥಿಗಳು ಅಥವಾ ಸಂಶೋಧಕರು ಇಂಥ ಕಾರ್ಯವನ್ನು ಮಾಡ್ತಾಯಿದ್ರು.
R R ಸಂಘ ಸಂಸ್ಥೆ.
ಸ್ತರಗಳ ಉಕ್ಕಣ ಪ್ರಾಚೀನ ವಸ್ತುಗಳನ್ನು ದಾಖಲಿಸಲು, ಲೇಬಲ್ಗಳನ್ನು ಹಾಕಲು ಮತ್ತು ಕುಂಬಾರಿಕೆ ಅಂಗಣಕ್ಕೆ ಕಲಿಸಲು, ಮಡಕೆಗಳನ್ನು ಪ್ರತ್ಯೇಕಿಸಲು ಅವರಿಗೆ ತರಬೇತಿಯನ್ನು ನೀಡ್ತಾಯಿದ್ರು. ಅನೇಕ ಮಡಕೆಗಳನ್ನು ನೀಡ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ ಭೂಮಿಯಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನು ಅದರಲ್ಲಿ ಸಂಗ್ರಹ ಮಾಡೋದಕ್ಕೋಸ್ಕರವಾಗಿ ಮಡಕೆ, ಕುಡಿಕೆಗಳನ್ನು, ಕುಂಬಾರಿಕೆಯಿಂದ ಮಾಡಿದಂಥ ವಸ್ತುಗಳನ್ನು ಅವರು ಬಳಕೆ ಮಾಡ್ತಾಯಿದ್ರು ಈ ವಿಚಾರಕ್ಕೆ. ನಂತರ ಮತ್ತೊಂದು ಪಾಯಿಂಟ್ ಯಾವುದಪ್ಪ ಅಂತ ಹೇಳಿದ್ರೆ ನುರಿತ ಭಾರಿ ವಿದ್ಯಾರ್ಥಿಗಳು ಅಥವಾ ಕೆಲಸಗಾರರು. ಇದರಿಂದ ಅನುಭವ ಹೊಂದಿದಂತಹ ವಿದ್ಯಾರ್ಥಿಗಳು ಸಂಶೋಧನೆ ಅಥವಾ ಉತ್ಖನನವನ್ನು ಕೈಗೊಳ್ಳುವಂಥ ಸಂದರ್ಭದಲ್ಲಿ ಅವರು ಅನುಭವಕ್ಕಿಂತ ಹೆಚ್ಚಿಗೆ ಒಂದು ಪ್ರಾಧಾನ್ಯತೆಯನ್ನು ಕೊಡ್ತಾಯಿದ್ರು. ಅದರಿಂದ ನುರಿತ ಒಂದು ವಿದ್ಯಾರ್ಥಿಗಳಿಗೆ ಅವಕಾಶ ಇತ್ತು. ಕ್ಷೇತ್ರ ಉತ್ಖನನದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಬಹಳ ಮುಖ್ಯವಾದಂಥದ್ದು. ಅವರನ್ನು ಏನಂತ ಕರಿತಾ ಇದ್ರಪ್ಪ ಅಂತ ಹೇಳಿದ್ರೆ ಸಂಶೋಧಕರು ಅಂತ ಕರಿತಾ ಇದ್ರು. ಯಾವುದೇ ಒಂದು ವಸ್ತುವನ್ನು, ಯಾವುದೇ ಒಂದು ವ್ಯಕ್ತಿಯ ವಿಶೇಷಣವನ್ನು ಕಂಡುಹಿಡಿಬೇಕಾದ್ರೆ ಸಂಶೋಧಕನಾಗಿ ಕಾರ್ಯವನ್ನು ಮೊದಲಿಗೆ ನಿರ್ವಹಿಸಬೇಕು. ಆ ಸಂಶೋಧಕನು ಏನಾಗಿರಬೇಕು ಅಂತ ಹೇಳಿದ್ರೆ ನುರಿತ ತಜ್ಞನಾಗಿರಬೇಕು. ಇವೆಲ್ಲ ಕಾರ್ಯವನ್ನು ಕೈಗೊಳ್ಳೋದಕ್ಕೆ ನುರಿತ ವಿದ್ಯಾರ್ಥಿಯಾಗಿರಬೇಕು. ಅಂಥ ಒಂದು ಪಾತ್ರ ಬಹಳ ಮುಖ್ಯವಾದಂಥದ್ದು. ಕಾರ್ಮಿಕರು, ಪುರುಷರು ಮಣ್ಣನ್ನು ಒಯ್ಯುವುದು ಮತ್ತು ಮುಖಾಂತರ ಆ ಮೂಲಕ ಬ್ಯಾಂಕ್ ಕೆಲಸಗಳನ್ನು ಮಾಡಲು ಬಳಸ್ತಾ ಇದ್ರು. ಅದೇ ರೀತಿಯಾಗಿ ಮಹಿಳೆಯರು ಗಡಿಗೆ, ಮಡಕೆಗಳನ್ನು ಸ್ವಚ್ಛ ಮಾಡುವುದು. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಒಂದು ವಸ್ತುಗಳನ್ನು ತೆಗೆದ ಮೇಲೆ ಆ ವಸ್ತುಗಳನ್ನು ತೆಗೆದ ನಂತರ ಮತ್ತೆ ಕ್ಲೀನ್ ಮಾಡಿ ಅದನ್ನು ಇಡುವಂಥ ವ್ಯಕ್ತಿಗಳು ಯಾರಾಗಿದ್ರು ಅಂತ ಹೇಳಿದ್ರೆ ಮಹಿಳೆಯರು ಆ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಇವ್ರಿಗೆ ಯಾಕೆ ಆ ಕೆಲಸ ಕೊಡ್ತಾಯಿದ್ರು ಅಂತ ಹೇಳಿದ್ರೆ ಹಗುರವಾದಂಥ ಕೆಲಸವನ್ನು ನೀಡ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ ಪಿಕಾಸಿಯಿಂದ, ಕೊಡಲಿಯಿಂದ ಕೆಲಸವನ್ನು ಮಾಡುವಷ್ಟು ಸಾಮರ್ಥ್ಯ ಮಹಿಳೆಯರಿಗಿಲ್ಲ ಅಂತೇಳಿ ಇಂಥ ಒಂದು ಕೆಲಸಗಳನ್ನು, ಸುಲಭವಾದಂಥ ಕೆಲಸಗಳನ್ನು ಸಂಶೋಧನಾ ವಿದ್ಯಾರ್ಥಿಗಳಿಗೆ, ನುರಿತ ವಿದ್ಯಾರ್ಥಿಗಳಿಗೆ, ಮಹಿಳಾ ವಿದ್ಯಾರ್ಥಿಗಳಿಗೆ ಈ ಕುಡಿಕೆಗಳಲ್ಲಿ ಸ್ವಚ್ಛ ಮಾಡುವಂಥದ್ದು, ಕುಡಿಕೆಗಳಲ್ಲಿ ತುಂಬಿಡುವಂಥದ್ದು ಕೆಲಸವನ್ನು ಮಾಡೋದಕ್ಕೆ ಅವರಿಗೆ ಅವಕಾಶವನ್ನು ಮಾಡ್ತಾಯಿದ್ರು. ಆದರೆ ವಿದ್ಯಾರ್ಥಿ, ನುರಿತ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾಯಿದ್ರು, ಸಲಕರಣೆಗಳನ್ನು ಕೊಟ್ಟು ಭೂಮಿಯನ್ನು ಆಯತಾಕಾರ ಸಮತಟ್ಟಾದಂಥ ರೀತಿಯಲ್ಲಿ ಗುಂಡಿಯನ್ನು ಹೊರತೆಗೆಯುವಂಥ ಕೆಲಸವನ್ನು ಮಣ್ಣನ್ನು ಹೊರತೆಗಿತಾಯಿದ್ರು. ಅವಾಗ ಮಣ್ಣನ್ನು ಹೊರತೆಗೆದು ಏನು ಮಾಡ್ತಾಯಿದ್ರು, ಬುಟ್ಟಿಯಲ್ಲಿ ತುಂಬಿಸ್ತಾಯಿದ್ರು. ಆ ಬುಟ್ಟಿಯಲ್ಲಿ ತುಂಬಿಸಿದಂಥ ವಸ್ತುಗಳನ್ನು ಮತ್ತೊಂದು ಕಡೆಗೆ ಪರೀಕ್ಷೆಗೆ ಒಳಪಡಿಸಿದಾಗ ಅದರಲ್ಲಿ ಬಂದಂತಹ ವಸ್ತುಗಳನ್ನು, ಪ್ರಾಚ್ಯ ವಸ್ತುಗಳನ್ನು ಕಂಡು ಅದಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು ಅವರು ತಿಳಿಸ್ಕೊಡ್ತಾಯಿದ್ರು. ಇಂಥ ಒಂದು ಕಾರ್ಯ ಸಂಶೋಧನಾ ಕಾರ್ಯದಲ್ಲಿ, ಉತ್ಖನನದ ಕಾರ್ಯದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಇದ್ರು. ನಂತರ ಮತ್ತೊಂದು ಪಾಯಿಂಟಿಗೆ ನಾವು ಹೋದಾಗ ಭೂಮಾಪಕರು ಅಂತೇಳಿ. ಭೂಮಾಪಕರು ಉತ್ಖನನದಲ್ಲಿ ಒಬ್ಬ ಅರ್ಹ ಸರ್ವೇಯರ್ ಇರ್ತಾ ಇದ್ದ.
ಅರ್ಹ ಸರ್ವೇಯರ್ ಮುಖ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಇದ್ದ. ಇಂದಿನ ನೆಲೆಗಳನ್ನು ಸಾಮಾನ್ಯ ಮತ್ತು ಬಾಯಾರಿಕೆ ಯೋಜನೆಗಳ ತಯಾರಿಕೆಗೆ, ಅಂದರೆ ಬಾಹ್ಯ ಯೋಜನೆಗಳ ತಯಾರಿಕೆಗೆ ಅವನು ಜವಾಬ್ದಾರನಾಗಿರ್ತಾ ಇದ್ದ. ಅವರು ಸೈರ್ ಅಥವಾ ದಿಬ್ಬ ಮತ್ತು ಲಂಬ ಮತ್ತು ಅಡ್ಡ ಸ್ಥಾನವನ್ನು ದಾಖಲಿಸುವುದು, ಫಲಿತಾಂಶಗಳ ವಿಶ್ಲೇಷಣೆಯ ಪ್ರತಿ ಸಾಮಾನ್ಯವನ್ನು ಯೋಜನೆಯನ್ನು ಕೈಗೊ ಪತ್ತೆ ಮಾಡುವಂಥದ್ದು ಪ್ರಮುಖ ಅಂಶ ಆಗಿತ್ತು. ಹಾಗೆಯೇ ಅಗೆದ ಕಂದಕಗಳನ್ನು ಅವರು ಗುರುತಿಸ್ತಾ ಇದ್ರು. ಯಾರು? ಸರ್ವೇಯರ್ಗಳು ಅಥವಾ ಭೂಮಾಲೀಕರು. ಹೀಗೆ ಕಂದಕಗಳ ನಿಖರವಾದಂಥ ಸ್ಥಳ, ಇನ್ನೊಂದಕ್ಕೆ ಸಂಬಂಧಿಸಿದ ಹೆಗ್ಗುರುತುಗಳನ್ನು ತಿಳಿಯುವುದು ಕೂಡ ಪ್ರಮುಖವಾಗಿತ್ತು. ನಂತರ ಮತ್ತೊಂದು ಪಾಯಿಂಟ್ ಯಾರಿದ್ರು ಇರ್ತಿದ್ರಪ್ಪ ಅಂತ ಹೇಳಿದ್ರೆ ಆಂಟಿಕ್ವಿಟಿ ರಿಜಿಸ್ಟರ್ ಇರ್ತಾ ಇದ್ದ. ಇದೆಲ್ಲವನ್ನು ದಾಖಲು ಮಾಡೋದಕ್ಕೆ ಆಂಟಿಕ್ವಿಟಿ ರಿಜಿಸ್ಟರ್ ಏನನ್ನು ಮಾಡಿದ್ದಾರೆ, ಯಾವ ವಸ್ತುಗಳನ್ನು ತೆಗೆದಿದ್ದಾರೆ, ಯಾವ ಕಾಲಕ್ಕೆ ಸಂಬಂಧಿಸಿದೆ, ಇವೆಲ್ಲವನ್ನು ನುರಿತಂಥ ವಿದ್ಯಾರ್ಥಿಗಳಿಂದ ಬಂದಂತಹ ಒಂದು ಅಂಶವನ್ನು ಇವನು ಕೆಲಸವನ್ನು ನಿರ್ವಹಿಸ್ತಾ ಇದ್ದ ಆಂಟಿಕ್ವಿಟಿ ರಿಜಿಸ್ಟಾರ್ ಅಂತೇಳಿ. ಆಂಟಿಕ್ವಿಟಿ ರಿಜಿಸ್ಟಾರ್ ಅವರು ವಿಭಾಗ ಮತ್ತು ಅದಕ್ಕೆ ಸಂಬಂಧಿಸಿದ ದಾಖಲೆಯ ಸಿದ್ಧ, ಉಲ್ಲೇಖ ಮತ್ತು ಅಧ್ಯಯನಕ್ಕೆ ಉಸ್ತುವಾರಿ ವಹಿಸ್ತಾ ಇದ್ರು. ಇವರೆಲ್ಲರೂ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತಹ, ದಾಖಲು ಮಾಡುವಂಥ ವ್ಯಕ್ತಿ ಯಾರಾಗಿದ್ರು ಅಂತ ಹೇಳಿದ್ರೆ ಆಂಟಿಕ್ವಿಟಿ ರಿಜಿಸ್ಟರ್ ಆಗಿರ್ತಾ ಇದ್ರು. ಎಲ್ಲ ವೈವಾಹಿಕ ವಸ್ತುಗಳಿಗೆ ಕಾರ್ಡ್ ಸೂಚಿಯನ್ನು ಸಿದ್ಧಪಡಿಸುವಂತಹ ವ್ಯವಸ್ಥೆಯನ್ನು ಕೂಡ ಇವರು ಮಾಡ್ತಾಯಿದ್ರು. ನಿಖರವಾದ ದಾಖಲೆ, ಸರಿಯಾದಂಥ ಮಾರ್ಕೆಟಿಂಗ್ ಪ್ರದರ್ಶನ ಮತ್ತು ಸಂಗ್ರಹಣೆಗೆ ಅವನು ವೈಯಕ್ತಿಕವಾಗಿ ಜವಾಬ್ದಾರನಾಗಿರ್ತಿದ್ದ. ಅವರು ಏನೇ ಮಾಡಿದರೂ ಆ ಕಾರ ಕಾರ್ಯವನ್ನು ದಾಖಲೆ ಮಾಡುವಂಥ ಕೆಲಸ ಇವರಲ್ಲಿ ಸುದೀರ್ಘವಾಗ್ತಾ ಇತ್ತು. ಇಂಥ ಒಂದು ವ್ಯವಸ್ಥೆಯ ಒಂದು ಸಂಕೀರ್ಣತೆಯನ್ನು ನಾವು ನೋಡಿದಾಗ ಆಂಟಿಕ್ವಿಟಿ ರಿಜಿಸ್ಟರ್ ಅವರ ಪ್ರಮುಖವಾದ ಒಂದು ದಾಖಲೆಯೇ ಅವರ ಪ್ರಮುಖವಾದಂಥ ಅಂಶ ಆಗಿತ್ತು. ಅವರು ದಾಖಲೆ ಮಾಡುವಂಥ ನಿಜವೋ ಅಥವಾ ಇಲ್ಲವೇ ಎಂಬುದು ಕೂಡ ಅದಕ್ಕೆ ಅವರು ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ಆ ವ್ಯಕ್ತಿ ಹೊಂದಿರ್ತಾ ಇದ್ರು ಆಂಟಿಕ್ವಿಟಿ ರಿಜಿಸ್ಟರ್ ಅಂತೇಳಿ. ನಂತರ ಮತ್ತೊಂದು ವಿಧಾನ ಯಾವುದಪ್ಪ ಅಂತ ಹೇಳಿದ್ರೆ ಉತ್ಖನನದ ವಿಧಾನಗಳು ಮತ್ತು ತಂತ್ರಗಳು. ಉತ್ಖನನದ ವಿಧಾನಗಳು ಮತ್ತು ತಂತ್ರಗಳು ಏನು ಅನ್ನೋದನ್ನು ನಾವು ನೋಡೋಣ. ಪುರಾತತ್ವ ಶಾಸ್ತ್ರದ ತರದಲ್ಲಿ ಕನಿಷ್ಠ ಎರಡು ಆಯಾಮಗಳಿವೆ. ಇತಿಹಾಸದಲ್ಲಿ ಸಮಯದಂತೆ ಲಂಬ ವಿಧಾನಗಳು ಕ್ರಮವಾಗಿ ಮೂರು ಎರಡು ಘಟಕಗಳನ್ನು ಒಳಗೊಂಡಿರುತ್ತದೆ. ಮೂರು ಎರಡು ಘಟಕಗಳನ್ನು ಒಳಗೊಂಡಿರುತ್ತದೆ. ಸಂಶೋಧನೆಯ ಉದ್ದೇಶಗಳಿಗೆ ಸಂಬಂಧಿಸಿದ ಸಂಶೋಧನೆ ಉದ್ದೇಶಗಳಿಗೆ ಸಂಬಂಧಿಸಿದ ಅಂಶಗಳನ್ನು ನಾವು ನೋಡೋದಾದರೆ ಸ್ವರೂಪ ಮತ್ತು ಎರಡಕ್ಕೂ ಉತ್ಖನನವಾದಂಥ ತಂತ್ರಗಳು ಯಾವುದಪ್ಪ ಎರಡು ಅಂತ ಹೇಳಿದ್ರೆ ಸಮತಲ ಮತ್ತು ಲಂಬ ಅಂತೇಳಿ. ಸಮತಲ ಮತ್ತು ಲಂಬ ವಿಧಾನಗಳು ಒಂದೇ ಆಗಿರ್ತಾ ಇತ್ತು. ಉತ್ಖನನದ ಪರಿಣಾಮಗಳು ಅಗೆಯುವುದರೊಂದಿಗೆ ಉತ್ಖನನ ನಿಲ್ಲುವುದಿಲ್ಲ. ಉತ್ಖನನವಾದಂತಹ ಮರುಪರಿಶೀಲನೆಯನ್ನು ಸಿದ್ಧಪಡಿಸಲು ಉತ್ಖನನದ ನಂತರ ಹಂತದಲ್ಲಿ ಸ್ಟ್ರಾಟಿಗ್ರಫಿ ಅಂತೇಳಿ ಸ್ಟ್ರಾಟಿಗ್ರಫಿ ಸಂದರ್ಭದಲ್ಲಿ ಮತ್ತು ಉಳಿದರ ವಂಶವೂ ಕೂಡ ಪ್ರಮುಖವಾದಂಥ ಅಂಶಗಳು ಆಗಿರ್ತವೆ. ಇದನ್ನು ಏನಂತ ಕರಿತಾ ಇದ್ರಪ್ಪ ಅಂತ ಹೇಳಿದ್ರೆ ಉತ್ಖನನದ ಸಂಸ್ಕೃತಿ ಅಂತಲೂ ಸಹ ಕರಿತಾ ಇದ್ರು. ಹಾಗೆಯೇ ಸಂಶೋಧನಾ ಸಮಸ್ಯೆಗಳು ಏನಿರ್ತಾ ಇತ್ತು, ಇಷ್ಟೆಲ್ಲ ಮಾಡಿದ್ರು ಕೂಡ ಸಮಸ್ಯೆಗಳು ಇದ್ದೇ ಇರ್ತಾ ಇತ್ತು. ಆ ಸಮಸ್ಯೆಗಳು ಏನಪ್ಪ ಅಂತ ಹೇಳಿದ್ರೆ ಸಂಶೋಧನಾ ಸಮಸ್ಯೆ ಇದು ಉತ್ಖನನದ ಪ್ರಮುಖವಾದಂಥ ಒಂದು ವಿಭಾಗ ಆಗಿತ್ತು.
ಹೆಚ್ಚಿನ ಉತ್ಖನನಗಳನ್ನು ಸಾಂಸ್ಕೃತಿಕ ಪ್ರಶ್ನೆಗಳು, ದಾಖಲೆಗಳನ್ನು ತಿಳಿಯಲು ಮಾಡಲಾಗ್ತಾ ಇತ್ತು. ದಾಖಲೆಗಳನ್ನು ತಿಳ್ಕೊಳ್ಳೋದಕ್ಕೆ ಇದೆಲ್ಲವನ್ನು ಕೂಡ ಮಾಡ್ತಾಯಿದ್ರು. ಆದರೆ ಸಂಶೋಧನಾ ವ್ಯವಸ್ಥೆ ಅತ್ಯಂತ ಪ್ರಮುಖವಾದಂಥ ಸಮಸ್ಯೆ ಎಂದು ಪರಿಗಣಿಸಲಾಗ್ತಾ ಇತ್ತು. ಅದ್ಯಾವುದು ಕೂಡ ಭವ್ಯವಾದಂತಹ ವಾಚನ ವಿಧಾನಗಳೊಂದಿಗೆ ಉತ್ಖನನಗಳು ಸಾಂಸ್ಕೃತಿಕ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವಂಥ ಅಂಶಗಳಾಗಿತ್ತು. ಅದೇ ರೀತಿ ಪ್ರಾಟರ್ಸ್ ಸಂಶೋಧನಾ ಸಮಸ್ಯೆಗಳ ಆಯ್ಕೆಯಲ್ಲಿ ಪೋಷಕರ ಉತ್ಖನನದ ಸಮಸ್ಯೆಯು ಕೂಡ ಬಹಳ ಮುಖ್ಯವಾಗಿತ್ತು. ಅದನ್ನು ವಿಧಾನವನ್ನು ಏಕವಾಗಿ ನಿರ್ಧರಿಸುವಂಥ ಒಂದು ಸಮಸ್ಯೆಯು ಕೂಡ ಉಂಟಾಗ್ತಾ ಇತ್ತು. ಹಾಗಾದರೆ ಇಷ್ಟೆಲ್ಲ ಸಮಸ್ಯೆ ಇದ್ದರೂ ಕೂಡ ಯಾವ ತಂತ್ರಗಳನ್ನು ಬಳಕೆ ಮಾಡ್ಕೊಳ್ಳೋದ್ರ ಮೂಲಕ ಉತ್ಖನನವನ್ನು ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಉತ್ಖನನದ ವಿಧಾನಗಳು ಮತ್ತು ತಂತ್ರಗಳು ಅಂದಾಗ ಯಾವುದೇ ಪುರಾತತ್ವ ಶಾಸ್ತ್ರದ ಸ್ಥಳದಲ್ಲಿ ಕನಿಷ್ಠ ಎರಡು ಆಯಾಮಗಳಿರ್ತವೆ. ಇತಿಹಾಸದಲ್ಲಿ ಸ್ಥಳ ಮತ್ತು ಸಮಯದಂತೆ ಸ್ಥಳ ಮತ್ತು ಸಮಯದಂತೆ ಲಂಬ ಮತ್ತು ಸಮತಲ ಲಂಬ ಮತ್ತು ಸಮತಲ ವಿಧಾನಗಳನ್ನು ಕ್ರಮವಾಗಿ ಮೂರು ಎರಡು ಘಟಕಗಳನ್ನು ಒಳಗೊಂಡಿರುವುದರೊಂದಿಗೆ ಎರಡು ಮತ್ತು ಮೂರು ಘಟಕಗಳನ್ನು ಒಳಗೊಂಡಂತೆ ಸಂಶೋಧನೆಯ ಉದ್ದೇಶಗಳಿಗೆ ಸಂಬಂಧಿಸಿದ ಉತ್ಖನನದ ಸ್ವರೂಪ, ಎರಡಕ್ಕೂ ಉತ್ಖನನದ ತಂತ್ರಗಳು ಸಮತಲ ಮತ್ತು ಲಂಬ ವಿಧಾನಗಳು ಒಂದೇ ಆಗಿರ್ತವೆ. ಸಮತಲ ಮತ್ತು ಲಂಬ ವಿಧಾನವು ಒಂದೇ ಆಗಿರ್ತದೆ ಎಂಬುದನ್ನು ತಿಳಿಸ್ಕೊಡುತ್ತದೆ. ಹಾಗಾದರೆ ಉತ್ಖನನ ಮತ್ತು ಅದರಿಂದ ಉಂಟಾದಂಥ ಪರಿಣಾಮಗಳು ಏನು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಅಗೆಯುವುದರೊಂದಿಗೆ ಉತ್ಖನನ ನಿಲ್ಲುವುದಿಲ್ಲ. ಅಗೆಯುವುದರೊಂದಿಗೆ ಉತ್ಖನನ ನಿಲ್ಲುವುದಿಲ್ಲ. ಉತ್ಖನನದ ಮರುಪರಿಶೀಲನೆ ಸಿದ್ಧಪಡಿಸಲು ಉತ್ಖನನದ ನಂತರದ ಹಂತದಲ್ಲಿ ಸ್ಟ್ರಾಟಿಗ್ರಫಿ ಸ್ಟ್ರಾಟಿಗ್ರಫಿ ಸಂದರ್ಭದ ವಿಶ್ಲೇಷಣೆಗಳು ಮತ್ತು ಉಳಿದಿರುವ ವಸ್ತುವು ಕೂಡ ಪ್ರಮುಖವಾಗಿರುವಂಥದ್ದು. ಇದನ್ನು ಏನಂತ ಕರೀತಾರೆ ಅಂತ ಹೇಳಿದ್ರೆ ಉತ್ಖನನದ ಸಂಸ್ಕೃತಿ ಅಂತೇಳಿ ಕರೀತಾರೆ. ಹಾಗಾದರೆ ಸಮಸ್ಯೆಗಳ ಬಗ್ಗೆ ನಾವು ನೋಡಿದಾಗ, ಸಂಶೋಧನಾ ಸಮಸ್ಯೆಗಳ ಬಗ್ಗೆ ನಾವು ನೋಡಿದಾಗ ಸಂಶೋಧನಾ ಸಮಸ್ಯೆ ಇದು ಉತ್ಖನನದ ಪ್ರಮುಖವಾದಂಥ ವಿಭಾಗ ಆಗಿದೆ. ಹೆಚ್ಚಿನ ಉತ್ಖನನಗಳನ್ನು ಮತ್ತು ಸಾಂಸ್ಕೃತಿಕ ಪ್ರಶ್ನೆಗಳು ಮತ್ತು ಕಾಲಗಣನೆಗಳನ್ನು ತಿಳಿಯಲು ಮಾಡಲಾಗುತ್ತದೆ. ಅದರ ಅದರ ಆದರೆ ಅದನ್ನು ಸಂಶೋಧನೆ ಸಮಸ್ಯೆ ಎಂದು ಪರಿಗಣಿಸಬಹುದು. ಆದಾಗ್ಯೂ ಭವ್ಯವಾದಂಥ ವಾಚನ ವಿಧಾನಗಳೊಂದಿಗೆ ಉತ್ಖನನಗಳು ಸಾಂಸ್ಕೃತಿಕ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತವೆ ಮತ್ತು ನಡವಳಿಕೆಯ ಪ್ಯಾಟರ್ನ್ಸ್ ಸಂಶೋಧನಾ ಸಮಸ್ಯೆಗಳ ಆಯ್ಕೆಯಲ್ಲಿ ಪೋಷಕರ ಉಸ್ ಉತ್ಖನನದ ವಿಧಾನವನ್ನು ಏಕೆ ನಿರ್ಧರಿಸುತ್ತದೆ ಎಂಬುದನ್ನು ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡಲಾಗುತ್ತೆ. ಉತ್ಖನನದ ತಂತ್ರಗಳು. ಒಲಿಂಪಿಯಾದಲ್ಲಿ ಕರ್ಟಿಯಸ್ ಕರ್ಟಿಯಸ್ ಈಜಿಪ್ಟ್ನ ಪೆಟ್ರಿ ಮತ್ತು ಅಗ್ಲ್ಯಾಡ್ನ ಪಿಟ್ ಡೆಸರ್ಟ್ಸ್ನಲ್ಲಿ ವಾಸ್ತುಶಿಲ್ಪಿಗಳು ಜಾಹೀರಾತು, ಫೋಟೋಗ್ರಫಿಯ ಸಹಾಯದಿಂದ ವೈಜ್ಞಾನಿಕ ಉತ್ಖನನದ ಆರಂಭವನ್ನು ನಾವು ಈಗಾಗಲೇ ಪತ್ತೆ ಹಚ್ಚಿದ್ದೇವೆ. ಈ ಮಹಾನ್ ಉತ್ಖನಕಾರರು ಉತ್ಖನನದ ತಂತ್ರವನ್ನು ರಚಿಸಿರುವಂಥದ್ದು. ಅನುಕ್ರಮದಲ್ಲಿ ಉತ್ಖನನಗಳು ಎ ಆರನ್ನು ಅನುಕ್ರಮಿಸಿಕೊಂಡಿವೆ.
ಸಂಶೋಧನಾ ಸಮಸ್ಯೆಗಳು ಅಂದರೆ ಸಂಶೋಧನಾ ಸಮಸ್ಯೆ ಇದು ಉತ್ಖನನದ ಪ್ರಮುಖ ವಿಧಾ ವಿಭಾಗವಾಗಿದೆ. ಹೆಚ್ಚಿನ ಉತ್ಖನನಗಳನ್ನು ಹೆಚ್ಚಿನ ಉತ್ಖನನಗಳನ್ನು ಸಾಂಸ್ಕೃತಿಕ ಪ್ರಶ್ನೆಗಳು ಮತ್ತು ಕಾಲಗಣನೆಯನ್ನು ತಿಳಿದುಕೊಳ್ಳಲು ಮಾಡಲಾಗುತ್ತದೆ. ಆದರೆ ಅದನ್ನು ಸಂಶೋಧನಾ ಸಮಸ್ಯೆ ಎಂದು ಕೂಡ ಪರಿಗಣಿಸಬಹುದು. ಆದಾಗ್ಯೂ ಉತ್ಖನನಗಳು ಸಾಂಸ್ಕೃತಿಕ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳಲು ಭವ್ಯವಾದ ವಿಧಾನಗಳೊಂದಿಗೆ ಉತ್ಖನನವನ್ನು ನಡೆಸ್ತವೆ ಮತ್ತು ನಡವಳಿಕೆಯ ಪ್ಯಾಟರ್ನ್ಸ್ ಸಂಶೋಧನಾ ಸಮಸ್ಯೆಗಳಲ್ಲಿ ಆಯ್ಕೆಯಲ್ಲಿ ಪೋಷಕರ ಉತ್ಖನನ ವಿಧಾನವನ್ನು ಏಕೆ ನಿರ್ಧರಿಸುತ್ತದೆ ಎಂಬುದನ್ನು ತಿಳಿಸ್ಕೊಡ್ತವೆ. ಇದಿಷ್ಟು ಒಂದು ಒಂದು ಭಾಗಕ್ಕೆ ಸಂಬಂಧಪಟ್ಟಂತೆ ಹೇಳಿದರೆ ಉತ್ಖನನದ ತಂತ್ರಗಳು ಅಂದರೆ ಏನು ಎಂಬುದನ್ನು ನಾವು ನೋಡಿದ್ವಿ. ಅದೇ ರೀತಿಯಾಗಿ ಉತ್ಖನನದ ತಂತ್ರಗಳು ಒಲಿಂಪಿಯಾದಲ್ಲಿನ ಕಟಿಯಾಸ್ನ, ಈಜಿಪ್ಟ್ನ ಪೆಟ್ರಿ, ಇಂಗ್ಲೆಂಡ್ನ ಪಿಟ್ ರಿವರ್ಸ್ನಲ್ಲಿ ವಾಸ್ತುಶಿಲ್ಪಗಳು ಕೈಗೊಳ್ಳಿರುವಂತಹ ಪುರಾತತ್ವ ಶಾಸ್ತ್ರದ ಅಭಿವೃದ್ಧಿಯಲ್ಲಿ ಪ್ರಮುಖ ಸ್ಥಾನ. ಅನೌ ಮತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪಾಂಪೆಲ್ಲಿಯ ಸಾಮಾನ್ಯ ನಿರ್ದೇಶನದಲ್ಲಿ ಉತ್ಖನನವನ್ನು ಮಾಡಲಾಗುತ್ತೆ. ನಿಜವಾದ ಅಗೆಯುವಿಕೆ, ಸಂರಕ್ಷಣೆ ಮತ್ತು ರೆಕಾರ್ಡಿಂಗ್ ಸಂರಕ್ಷಣೆ ಮತ್ತು ರೆಕಾರ್ಡಿಂಗ್ ಅನ್ನು ಬರ್ಲಿನ್ನಲ್ಲಿರುವ ವೋಲ್ಟರ್ ಕುಂಡೆ ಮ್ಯೂಸಿಯಂನ ಆರ್ಬರ್ಟ್ ಸ್ಮಿತ್ ಅವರು ಕೈಗೊಳ್ತಾರೆ. ಸ್ಮಿತ್ ಅವರು ಟ್ರಾಯ್ನಲ್ಲಿ ಡಾರ್ಕ್ ಫೆಲ್ಡ್ ಅವರ ತರಬೇತಿ ಪಡೆದಿರ್ತಾರೆ. ದಿನಕ್ಕೊಂದಕ್ಕೆ ಎರಡು ಅಡಿ ಕಣಕ್ ದ ಅಂದರೆ ಸಾರಿ ದಿನ ಒಂದಕ್ಕೆ ದಿನ ಒಂದಕ್ಕೆ ಎರಡು ಅಡಿ ಆಳಕ್ಕಿಳಿದ ದೊಡ್ಡ ಹೊಂಡಗಳನ್ನು ಮುಳುಗಿಸಿ ಸಿಕ್ಕಿದ ಎಲ್ಲದರ ಸ್ಥಾನವನ್ನು ಗುರುತಿಸಿ ಅವರು ಅನೌ ಉತ್ಖನನವನ್ನು ಮುಂದೆ ಮಾಡ್ತಾರೆ ಅಥವಾ ಮುಂದಾಗ್ತಾರೆ. ನೌ ಅನೌದಲ್ಲಿ ವರದಿಯನ್ನು ಅಂತಹ ನುಡಿಗಟ್ಟುಗಳನ್ನು ಓದ್ತೇವೆ. ಸಣ್ಣ ವಸ್ತುಗಳನ್ನು ಉಳಿಸಲು ಭೂಮಿಯ ಬಹುಭಾಗವನ್ನು ಶೋಧಿಸಲಾಗಿದೆ ಮತ್ತು ಸ್ಪಷ್ಟವಾಗಿ ಅತ್ಯಲ್ಪ ವಸ್ತುಗಳನ್ನು ಸಹ ಕಥೆಯನ್ನು ಹೊಂದಿರುವ ದಾಖಲೆಗಳಾಗಿ ಪರಿಗಣಿಸುವ ಪ್ರಾಮುಖ್ಯತೆ ಮತ್ತು ಸಂಸ್ಕೃತಿಯ ಅಂಕಗಳಲ್ಲಿ ಅವುಗಳ ಪಾತ್ರ ಬಹಳ ಮುಖ್ಯವಾದಂಥದ್ದನ್ನು ನಾವು ಗುರುತಿಸ್ತೇವೆ. ಹೀಗೆ ಪ್ರಮುಖವಾದಂಥ ಲಂಬ ಮತ್ತು ಅಡ್ಡ ಸ್ಥಾನವನ್ನು ದಾಖಲಿಸುವುದು ಕೂಡ ಫಲಿತಾಂಶಗಳ ವಿಶ್ಲೇಷಣೆಯ ಪ್ರತಿ ಹಂತದಲ್ಲೂ ಕೂಡ ಸರ ಸ್ಪಷ್ಟವಾಗಿವೆ. ಇಪ್ಪತ್ತನೇ ಶತಮಾನದ ಮೊದಲಾರ್ಧವು ಉತ್ಖನನದ ನಿಧಾನವಾಗಿ ಪರಿಪೂರ್ಣಗೊಳಿಸುವ ತಂತ್ರದ ಅಭಿವೃದ್ಧಿ ಅಭ್ಯಾಸವನ್ನು ಹೊರತುಪಡಿಸಿ ಏನನ್ನೂ ಕಂಡಿಲ್ಲ ಎಂದು ಭಾವಿಸಿರುವುದು ಸಹ ತಪ್ಪಾಗುತ್ತದೆ. ಆದ್ದರಿಂದ ಆಧುನಿಕ ಉತ್ಖನನದ ತತ್ವಗಳು ಬಹಳ ನಿಧಾನವಾಗಿ ಕಲಿತಿರುವಂತಹ ಒಂದು ದಾಖಲೆಯ ಅಂಶಗಳನ್ನು ಒಳಗೊಂಡಿರುವಂಥದ್ದು ಹಾಗೂ ಇಡೀ ಸೈಟನ್ನು ಉತ್ಖನನ ಮಾಡುವಂಥದ್ದು ಅರಮನೆಗಳು ಮತ್ತು ಶಿಲ್ಪಕಲೆಗಳಿಗೆ ಮಾತ್ರವಲ್ಲದೆ ನಗರದ ದೇಶೀಯ ಮತ್ತು ವಾಣಿಜ್ಯ ಕ್ವಾರ್ಟರ್ಸ್ಗಳಿಗೆ ಗಮನವನ್ನು ನೀಡ್ತಾರೆ. ಆದರೆ ಚೈಲ್ಡ್ ಲಾಸ್ ಸೂಚಿಸಿದಂತೆ ಕೋಲ್ಡೆವಿ ಸ್ವತಃ ಮಾನವ ಅಸ್ಥಿಪಂಜರಗಳ ಬಗ್ಗೆ ಏನನ್ನೂ ಕೂಡ ಹೇಳಲು ಹೇಳಲು ಕೂಡ ಸಾಧ್ಯವಿಲ್ಲದೆ ಅವರು ಮಾಡುವಂಥ ಅಂಶ ಏನಪ್ಪ ಅಂತೇಳಿದರೆ ಕುಂಬಾರಿಕೆ, ಇಂಪ್ಲೇಮೆಂಟ್ಸ್ ಮತ್ತು ಸಮಾಧಿಗಳ ಬಗ್ಗೆ ತಪ್ಪಿತಸ್ಥ ನಿರ್ಲಕ್ಷ್ಯ ಮತ್ತು ಸಾವಿರದ ಒಂಬೈನೂರ ಏಳರಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ಎ ಎಚ್ ನೈಸ್ ಬ್ಯಾಬಿಲೋನಿಯಾ ಮತ್ತು ಆಸಿರಿಯಾದ ಸೆರಾಮಿಕ್ ಎಂಬ ದಾಖಲೆಯ ಅನುಪಸ್ಥಿತಿಯನ್ನು ಖಂಡಿಸುವ ಸ್ಥಿತಿಯನ್ನು ಹೊಂದಿರುತ್ತದೆ. ಇಂಥ ಒಂದು ಅಂಶಗಳ ತಂತ್ರಗಾರಿಕೆಯನ್ನು ಉತ್ಖನನದಲ್ಲಿ ಹೊಂದಿರುತ್ತದೆ. ಮುಂದೆ ಮುಂದಿನ ಭಾಗವನ್ನು ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೇನೆ. ಧನ್ಯವಾದ.